ಆ ವ್ಯಕ್ತಿನ ನೀವು ನಿಜವಾಗ್ಲೂ ಪ್ರೀತಿಸ್ತಿದ್ರೆ ಮೊದಲು ಕಾಯೋದನ್ನು ಕಲೀರಿ. ಯಾಕಂದ್ರೆ ಕೆಲವೊಮ್ಮೆ ಪ್ರೀತಿ ಅಂದರೆ ಯಾವಾಗಲೂ ಅವ್ರ ಕೈ ಹಿಡ್ಕೊಂಡಿರೋದಲ್ಲ. ಕೆಲವೊಮ್ಮೆ ಅವರು ಕಿಲೋಮೀಟರ್ಗಳಷ್ಟು ದೂರದಲ್ಲಿದ್ದರೂ ಕೂಡ ಅವರ ಆತ್ಮನ ಇಟ್ಕೊಳ್ಳೋದು. ಮತ್ತೆ ಕೆಲವೊಮ್ಮೆ ಅದು ಕಾಯೋದ್ರ ಬಗ್ಗೆ ಆಗಿರುತ್ತೆ. ನೀವು ದುರ್ಬಲರಾಗಿರೋದ್ರಿಂದ ಅಲ್ಲ, ನಿಮ್ಮ ಕನೆಕ್ಷನ್ ಸಮಯಕ್ಕಿಂತ ಬಲವಾಗಿರೋದ್ರಿಂದ. ನಿಮ್ಮ ಹೃದಯ ನಿಮ್ಮ ಮನಸ್ಸಿಗೆ ವಿವರಿಸೋಕೆ ಸಾಧ್ಯ ಆಗದೇ ಇರೋ ಅಂಥ ಏನಾದರೂ ಒಂದನ್ನು ಅನುಭವಿಸೋ ಕ್ಷಣಗಳು ಬರ್ತವೆ. ನೀವವರ ಧ್ವನಿ ಕೇಳೋದಿಲ್ಲ, ಆದರೆ ನೀವದನ್ನು ಫೀಲ್ ಮಾಡ್ತೀರ. ನೀವವ್ರ ಮುಖ ನೋಡೋದಿಲ್ಲ, ಆದರೂ ಕೂಡ ಅವರನ್ನು ಸೆನ್ಸ್ ಮಾಡ್ತೀರ. ಅದು ನಿಮ್ಮ ಕಲ್ಪನೆ ಅಲ್ಲ, ಒಂದು ಆಳವಾಗಿರೋ ವಿಷಯ. ಇದು ಎರಡು ಆತ್ಮಗಳ ನಡುವೆ ಇರೋ ಟೆಲಿಪಥಿಕ್ ಕನೆಕ್ಷನ್. ಈ ಕನೆಕ್ಷನ್ಗೆ ನಿಮ್ಮನ್ನ ಮತ್ತೆ ಭೇಟಿ ಮಾಡೋ ಉದ್ದೇಶ ಇದೆ, ಆದರೆ ಇನ್ನೂ ಆಗಿಲ್ಲ. ಇದನ್ನು ನೀವು ಯಾವತ್ತಾದರೂ ಫೀಲ್ ಮಾಡಿದ್ದೀರ? ನೀವು ಯಾರ ಬಗ್ಗೆನಾದರೂ ಯೋಚನೆ ಮಾಡೋವಾಗ ನಿಮ್ಮ ಎದೆ ಒಳಗೆ ಒಂದು ಸೆಳೆತವನ್ನು ಫೀಲ್ ಮಾಡ್ತಿದ್ರೆ ನಾನು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ. ಯಾಕಂದರೆ ನೀವು ಫೀಲ್ ಮಾಡ್ತಿರೋದು ಕೋಇನ್ಸಿಡೆನ್ಸ್ ಆಗಿಲ್ಲದೆ ಇರ್ಬೋದು. ಎರಡು ಆತ್ಮಗಳು ಪರಸ್ಪರ ನಿಜವಾಗ್ಲೂ ಪ್ರೀತಿಸಿದಾಗ ಕಾಣಿಸ್ಕೊಳ್ಳೋ ಈ ಮೂರು ಟೆಲಿಪಥಿಕ್ ಸಂಕೇತಗಳಲ್ಲಿ ಒಂದಾಗಿರ್ಬೋದು, ಆದರೆ ದೈವಿಕ ಕಾರಣದಿಂದ ಬೇರ್ಪಟ್ಟಾಗ. Signal number 1, the sudden emotional wave you feel what they feel. ನೀವು ನೆಮ್ಮದಿಯಾಗಿ ಕೂತಿದ್ದಾಗ, ಟಿವಿ ನೋಡ್ತಿದ್ದಾಗ, ಓದ್ತಿದ್ದಾಗ ಅಥವಾ ಬೆಡ್ ಮೇಲೆ ಸುಮ್ಮನೆ ಮಲಗಿದ್ದಾಗ ಕಾರಣನೇ ಇಲ್ಲದೆ ನಿಮ್ಮ ಹೃದಯ ಇದ್ದಕ್ಕಿದ್ದಾಗೆ ಭಾರ ಅಂತ ಅನ್ಸುತ್ತೆ, ಅಥವಾ ಕಾರಣನೇ ಇಲ್ಲದೆ ಕಣ್ಣಲ್ಲಿ ನೀರು ಬರೋಕೆ ಪ್ರಾರಂಭ ಆಗುತ್ತೆ. ಯಾಕಂದರೆ ಎರಡು ಆತ್ಮಗಳು ಆಳವಾಗಿ ಸಂಪರ್ಕಗೊಂಡಾಗ ಭಾವನೆಗಳು ಅವುಗಳ ನಡುವೆ ಕಾಣದ ಅಲೆಗಳ ರೀತಿ ಮೂವ್ ಆಗ್ತಿರ್ತವೆ. ನೀವು ಅವ್ರ ಜೊತೆ ಮಾತಾಡದೇ ಇರ್ಬೋದು, ಆದರೆ ನಿಮ್ಮ ಎನರ್ಜಿಗೆ ಅದು ಅರ್ಥ ಆಗುತ್ತೆ. ಕೆಲವೊಮ್ಮೆ ಅವ್ರ ದುಃಖನ ನೀವು ಅನುಭವಿಸ್ತೀರ, ಮತ್ತೆ ಆ ದುಃಖ ನಿಮ್ಮದೇ ಅನ್ನೋ ರೀತಿ ಭಾವಿಸ್ತೀರ. ಕೆಲವೊಮ್ಮೆ ಅವ್ರ ಶಾಂತಿನ ನೀವು ಅನುಭವಿಸ್ತೀರ, ಮತ್ತೆ ನಿಮ್ಮ ಹೃದಯ ಇದ್ದಕ್ಕಿದ್ದಾಗೆ ಶಾಂತವಾಗುತ್ತೆ. ಅದು ಕೇವಲ ಭಾವನೆ ಅಲ್ಲ, ಅದು ಹೃದಯದ ಟೆಲಿಪತಿ. ಇದು ನಡೆಯೋದು ಯಾವಾಗ ಗೊತ್ತಾ? ನಿಮ್ಮ ಆತ್ಮಗಳು ಇನ್ನೂ ಕೂಡ ಸೈಲೆಂಟಾಗಿ ಕಮ್ಯುನಿಕೇಷನ್ ಮಾಡ್ತಿರುವಾಗ ಅವರ ಆತ್ಮ ನಿಮ್ಮ ಆತ್ಮಕ್ಕೆ ಪಿಸುಗುಡೋ ರೀತಿ ಇರುತ್ತೆ. ನಾನಿನ್ನೂ ಕೂಡ ನಿನ್ನ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ, ನನಗೆ ನಿನ್ನ ನೆನಪಾಗ್ತಿದೆ, ನನಗೆ ಇನ್ನೂ ನಿನ್ನ ಮೇಲೆ ಕಾಳಜಿ ಇದೆ ಅಂತ. ಆದ್ರಿಂದ ನೀವು ಆ ಎಮೋಷ್ನಲ್ ವೇವ್ನ ಫೀಲ್ ಮಾಡಿದಾಗ ಅವನ್ನ ರಿಜೆಕ್ಟ್ ಮಾಡೋದಕ್ಕೆ ಆತುರ ಪಡಬೇಡಿ. ನಿಮ್ಮ ಕಣ್ಮುಚ್ಚಿ ಒಂದು ಬ್ರೇಕ್ ತಗೊಳ್ಳಿ. ಯಾಕಂದರೆ ಆ ಕ್ಷಣದಲ್ಲಿ ಅವನ್ನ ನಿಮ್ಮ ಹೃದಯದಲ್ಲಿ ಪದಗಳಿಗಿಂತ ಹೆಚ್ಚು ಬಲವಾಗಿ ಹಿಡಿದಿಟ್ಕೊಂಡಿರ್ಬೋದು.
ಅವ್ರು ಅನುಭವಿಸ್ತಿರೋ ಭಾವನೆಗಳನ್ನು ನೀವೂ ಕೂಡ ಅನುಭವಿಸೋದಕ್ಕೆ ಕಾರಣ ನಿಮ್ಮ ಪ್ರೀತಿ ಇನ್ನೂ ಕೊನೆಯಾಗಿಲ್ಲ. ಅದು ತಾಳ್ಮೆ ಮತ್ತೆ ನಂಬಿಕೆ ಬಗ್ಗೆ ಕಲಿಸೋ ಆಧ್ಯಾತ್ಮಿಕ ಸಂಪರ್ಕವಾಗಿ ವಿಕಸನಗೊಳ್ತಿದೆ. ಈ ಎನರ್ಜಿನ ನೀವು ಹೆಚ್ಚು ಅರ್ಥ ಮಾಡ್ಕೊಂಡಷ್ಟು ನಿಮ್ಮ ಹೃದಯ ಶಾಂತವಾಗುತ್ತೆ. ಪ್ರೀತಿ ಯಾವಾಗಲೂ ಫಿಸಿಕಲ್ ಪ್ರೆಸೆನ್ಸ್ ಬಗ್ಗೆ ಅಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತೀರ. ಅದು ಎರಡು ಆತ್ಮಗಳ ನಡುವೆ ನಡೆಯೋ ಮೌನ ಸಂಭಾಷಣೆ. ಅದು ಮಾತಾಡೋದನ್ನ ಯಾವತ್ತಿಗೂ ನಿಲ್ಸಲ್ಲ. Signal number 2, the repetitive thoughts when their name return again and again. ಕೆಲವೊಮ್ಮೆ ನೀವು ಏನೇ ಮಾಡಿದ್ರೂ ಕೂಡ ಆ ವ್ಯಕ್ತಿಯ ಹೆಸರು ನಿಮ್ಮ ಮನಸ್ಸಿಂದ ಹೋಗೋದೇ ಇಲ್ಲ. ನಿಮ್ಮನ್ನ ನೀವು ಬೇರೆ ಕಡೆ ಡಿಸ್ಟ್ರ್ಯಾಕ್ಟ್ ಮಾಡೋದಕ್ಕೆ, ಕೆಲಸದ ಮೇಲೆ ಫೋಕಸ್ ಮಾಡೋದಕ್ಕೆ, ಬೇರೆ ಏನನ್ನಾದರೂ ನೋಡೋದಕ್ಕೆ ಅಥವಾ ಯಾರ ಜೊತೆನಾದರೂ ಮಾತಾಡೋದಕ್ಕೆ ಪ್ರಯತ್ನ ಮಾಡ್ಬೋದು. ಆದರೆ ಅದು ಹೇಗೋ ಅವರ ಮುಖ, ಅವರ ಧ್ವನಿ, ಅವರ ನೆನಪುಗಳು ಬರ್ತಾನೆ ಇರ್ತವೆ. ಮೂವ್ ಆನ್ ಆಗೋದಕ್ಕೆ ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಏನೋ ಒಂದು ನಿಮ್ಮನ್ನ ಮತ್ತೆ ಮತ್ತೆ ಆ ಕಡೆಗೆ ಎಳಿತಾನೇ ಇರುತ್ತೆ. ಯಾಕೆ? ಯಾಕಂದ್ರೆ ನಿಮ್ಮ ಮನಸ್ಸು ಅದೇ ಸಿಗ್ನಲ್ನ ಪದೇ ಪದೇ ರಿಸೀವ್ ಮಾಡ್ತಿದೆ. ಟೆಲಿಪತಿ ಸಾಮಾನ್ಯವಾಗಿ ರೆಪಿಟೇಟಿವ್ ಥಾಟ್ಸ್ ಮತ್ತು ವಿಷನ್ಗಳನ್ನು ಮ್ಯಾನಿಫೆಸ್ಟ್ ಮಾಡುತ್ತೆ. ಅದು ನಿಮ್ಮ ಆತ್ಮಗಳು ಇನ್ನೂ ಕೂಡ ಎನರ್ಜೆಟಿಕಲಿ ಸಂಪರ್ಕ ಹೊಂದಿದಾವೆ ಅನ್ನೋದರ ಸಂಕೇತ ಆಗಿರುತ್ತೆ. ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರೋದ್ರಿಂದಾನೇ ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ತಿರ್ಬೋದು. ಅವರು ನಿಮಗೆ ಅರಿವಿಲ್ಲದೆ ಆ ಎನರ್ಜಿನ ಕಳಿಸ್ತಾ ಇರೋದ್ರಿಂದ ನೀವು ಅವ್ರ ಬಗ್ಗೆ ಕನ್ಸು ಕಾಣ್ತಿರ್ಬೋದು. ಇದು ಗೀಳಲ್ಲ, ಇದು ಪ್ರತಿಬಿಂಬ. ನಮ್ಮ ಹೃದಯ ಕನ್ನಡಿ ರೀತಿ ಕೆಲಸ ಮಾಡುತ್ತೆ. ಅವರು ಯಾವುದೇ ಎನರ್ಜಿನ ಕಳಿಸಿದ್ರೂ ನೀವು ಅದನ್ನು ಪ್ರತಿಬಿಂಬಿಸ್ತೀರ. ಅವರು ನಿಮ್ಮನ್ನು ಮಿಸ್ ಮಾಡ್ಕೊಂಡ್ರೆ ಇದ್ದಕ್ಕಿದ್ದಾಗೆ ನೀವು ಅವರನ್ನು ನೆನಪು ಮಾಡ್ಕೋತೀರ. ಅವರು ನಿಮಗೋಸ್ಕರ ಪ್ರಾರ್ಥಿಸ್ತಿದ್ರೆ ನಿಮಗೆ ಶಾಂತಿ ಸಿಗತ್ತೆ. ಅವರು ನೋವಲ್ಲಿದ್ದರೆ ಯಾಕೆ ಅಂತಾನೆ ಗೊತ್ತಿಲ್ಲದೆ ನಿಮ್ಮ ಮನಸ್ಸು ಕದಡುತ್ತೆ. ಮತ್ತೆ ಆಗ ನೀವು ಒಂದು ಪವರ್ಫುಲ್ ಆಗಿರೋ ವಿಷಯದ ಬಗ್ಗೆ ಕಲೀಲೇಬೇಕು, ತಾಳ್ಮೆ. ಯಾಕಂದರೆ ಯೂನಿವರ್ಸ್ ಎರಡು ಆತ್ಮಗಳನ್ನು ತಕ್ಷಣನೇ ಒಟ್ಟಿಗೆ ಸೇರಿಸೋದಿಲ್ಲ. ಕೆಲವೊಮ್ಮೆ ಎರಡು ಆತ್ಮಗಳನ್ನು ಸಪರೇಟ್ ಮಾಡೋದು ಪನಿಷ್ ಮಾಡೋದಕ್ಕಲ್ಲ, ಬದಲಾಗಿ ಅವನ್ನ ಸಿದ್ಧಪಡಿಸೋದಕ್ಕೆ. ಭಾವನಾತ್ಮಕವಾಗಿ, ಆಧ್ಯಾತ್ಮಿಕವಾಗಿ ಮತ್ತೆ ಮಾನಸಿಕವಾಗಿ ಬೆಳೆಯೋದಕ್ಕೆ ಇದು ಸಮಯ ನೀಡುತ್ತೆ. ಆದ್ರಿಂದ ಅವರ ಹೆಸರು ನಿಮ್ಮ ಮನಸ್ಸಲ್ಲಿ ಪದೇ ಪದೇ ಎಕೋ ಆಗ್ತಿದ್ದಾಗ ನಿರಾಶೆ ಆಗಬೇಡಿ. ಬದಲಾಗಿ ಪ್ರೀತಿ ಅಸ್ತಿತ್ವದಲ್ಲಿರೋದಕ್ಕೆ ಫಿಸಿಕಲ್ ಪ್ರೂಫ್ನ ಅವಶ್ಯಕತೆ ಇಲ್ಲ ಅನ್ನೋದನ್ನ ನೆನಪಲ್ಲಿಟ್ಕೊಳ್ಳಿ. ಅದಕ್ಕೆ ಬೇಕಾಗಿರೋದು ನಂಬಿಕೆ ಮಾತ್ರ. ಅದು ನಿಜವಾಗ್ಲೂ ಉದ್ದೇಶಿತವಾಗಿದ್ರೆ ಯಾವುದೇ ದೂರ, ಯಾವುದೇ ಸಮಯ, ಯಾವುದೇ ಮೌನಕ್ಕೆ ಅದನ್ನ ತಡೆಯೋಕ್ಕಾಗಲ್ಲ ಅನ್ನೋ ನಂಬಿಕೆ. Signal number 3, the unspoken dreams when you meet in the world of sleep.
ನೀವು ಯಾವತ್ತಾದರೂ ಅವ್ರ ಬಗ್ಗೆ ಕನ್ಸ್ಕೊಂಡಿದ್ದೀರಾ? ಒಂದ್ಸಲ ಅಲ್ಲ, ತುಂಬ ಸಲ. ಮತ್ತೆ ಆ ಕನಸು ಎಷ್ಟು ರಿಯಲಿಸ್ಟಿಕ್ ಆಗಿರ್ತವೆ ಅಂದರೆ ಅವ್ರು ಇಲ್ಲೇ ಎಲ್ಲೋ ಇದ್ದಾರೆ, ಪಕ್ಕದಲ್ಲೇ ಇದ್ದಾರೆ ಅನ್ನೋ ರೀತಿ ಫೀಲ್ ಆಗುತ್ತೆ. ಮತ್ತೆ ಅದು ಕೇವಲ ಕನಸಲ್ಲ, ಅದು ಟೆಲಿಪಥಿಕ್ ಮೀಟಿಂಗ್. ನೀವು ನಿದ್ದೆ ಮಾಡೋವಾಗ ನಮ್ಮ ತಾರ್ಕಿಕ ಮನಸ್ಸು ವಿಶ್ರಾಂತಿ ಪಡೆಯುತ್ತೆ ಮತ್ತೆ ನಿಮ್ಮ ಆತ್ಮ ದೇಹದ ಮಿತಿಗಳಿಂದ ಮುಕ್ತವಾಗಿ ಭೌತಿಕ ಸ್ಥಳವನ್ನೂ ಮೀರಿದ ಶಕ್ತಿಗಳ ಜೊತೆ ಸಂಪರ್ಕ ಸಾಧಿಸುತ್ತೆ. ಪ್ರೀತಿಯಿಂದ ಬಂಧಿತವಾಗಿರೋ ಆತ್ಮಗಳೇ ಇಲ್ಲಿ ಹೆಚ್ಚಾಗಿ ಭೇಟಿಯಾಗ್ತವೆ. ನಿಮ್ಮ ಕನಸಲ್ಲಿ ನೀವು ಮಾತಾಡ್ಬೋದು, ಕೈ ಕೈ ಹಿಡ್ಕೋಬೋದು, ಅಥವಾ ಒಂದು ಮಾತನ್ನೂ ಆಡದೆ ಸುಮ್ಮನೆ ಒಬ್ರು ಮುಖನ ಒಬ್ರು ನೋಡ್ಬೋದು. ಆದರೆ ಅದು ರಿಯಾಲಿಟಿಗಿಂತ ರಿಯಲ್ ಆಗಿ ಫೀಲ್ ಆಗುತ್ತೆ. ಯಾಕಂದರೆ ಆ ಲೋಕದಲ್ಲಿ, ಆತ್ಮಗಳ ಲೋಕದಲ್ಲಿ ಅದು ರಿಯಲ್ಲೇ. ಈ ಟೆಲಿಪಥಿಕ್ ಸಿಗ್ನಲ್ ಸಪರೇಷನ್ ಕೇವಲ ಫಿಸಿಕಲ್ ಅನ್ನೋದನ್ನು ನಿಮಗೆ ನೆನಪು ಮಾಡೋ ಬ್ರಹ್ಮಾಂಡದ ಒಂದು ಮಾರ್ಗ. ನಿಮ್ಮ ಕನೆಕ್ಷನ್ ಒಂದು ಹೈಯರ್ ಡೈಮೆನ್ಷನ್ನಲ್ಲಿ ಮುಂದುವರಿಯುತ್ತೆ. ಕೆಲವೊಮ್ಮೆ ಅವರು ನಿಮ್ಮ ಕನಸಲ್ಲಿ ಭೇಟಿ ಮಾಡ್ತಾರೆ, ಯಾಕಂದರೆ ಅವರ ಆತ್ಮ ನಿಮ್ಮನ್ನ ಮಿಸ್ ಮಾಡ್ಕೋತಿರೋದ್ರಿಂದ. ಕೆಲವೊಮ್ಮೆ ನಿಮ್ಮ ಸಬ್ಕಾನ್ಷಿಯಸ್ ಅವರನ್ನ ನಿಮ್ಮ ಕಡೆ ಕರ್ಕೊಂಬರುತ್ತೆ, ಯಾಕಂದರೆ ನಿಮ್ಮ ಎನರ್ಜಿ ಅವರನ್ನ ಕರೆಯೋದ್ರಿಂದ. ಮತ್ತೆ ಕೆಲವೊಮ್ಮೆ ವಿಶ್ವ ನಿಮಗಿದನ್ನು ತೋರಿಸುತ್ತೆ, ಈಗಲೇ ಗಿವ್ ಅಪ್ ಮಾಡಬೇಡಿ, ಇದಿನ್ನೂ ಮುಗ್ದಿಲ್ಲ, ಇದು ಕೇವಲ ವಿರಾಮ ಅಷ್ಟೇ ಅನ್ನೋದನ್ನು. ಕನಸುಗಳು ಕೇವಲ ಆಕಸ್ಮಿಕ ಅಲ್ಲ, ಅವು ಸಂದೇಶಗಳು. ಮತ್ತೆ ಎಚ್ಚರ ಆದ್ಮೇಲೂ ಕೂಡ ಅವುಗಳ ಎನರ್ಜಿನ ಫೀಲ್ ಮಾಡಿದಾಗ, ಇನ್ನೂ ಕೂಡ ಆ ಸ್ಟ್ರೇಂಜ್ ಕಂಫರ್ಟ್ನ ಸೆನ್ಸ್ ಮಾಡಿದಾಗ ನೆನ್ಪಿಟ್ಕೊಳ್ಳಿ, ನಿಮ್ಮಿಬ್ಬರ ನಡುವಿನ ಬಾಂಧವ್ಯ ಇನ್ನೂ ಜೀವಂತವಾಗೇ ಇದೆ, ಅದೃಶ್ಯ ಮಾರ್ಗಗಳಲ್ಲಿ ಇನ್ನೂ ಬೆಳೀತಿದೆ ಅನ್ನೋದನ್ನು. Why you must learn to wait. ನೀವು ಕಾಯೋದನ್ನು ಯಾಕೆ ಕಲಿಬೇಕು? ನೋಡಿ, ನಿಜವಾದ ಪ್ರೀತಿ ಆತುರ ಪಡೋದಿಲ್ಲ, ಅದು ಬೆನ್ನಟ್ಟಲ್ಲ, ಒತ್ತಾಯನೂ ಮಾಡಲ್ಲ. ನಿಜವಾದ ಪ್ರೀತಿ ಕೆಲವೊಮ್ಮೆ ಡಿಸ್ಟೆನ್ಸ್ನ ಪ್ರೊಟೆಕ್ಷನ್ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳುತ್ತೆ. ಮೌನ ಕೆಲವೊಮ್ಮೆ ಮಾರ್ಗದರ್ಶನ ಆಗಿರುತ್ತೆ, ಮತ್ತೆ ಕೆಲವೊಮ್ಮೆ ಕಾಯುವಿಕೆ ಬೆಳವಣಿಗೆ. ಬಹುಶಃ ನೀವು ಆ ವ್ಯಕ್ತಿಯಿಂದ ಸಪರೇಟ್ ಆಗಿರೋದು ಅದೆಲ್ಲ ಮುಗ್ದೋಗಿದೆ ಅನ್ನೋ ಕಾರಣಕ್ಕಲ್ಲ, ಆ ಕನೆಕ್ಷನ್ ಅವರ ನಿಜವಾದ ಪೊಟೆನ್ಷಿಯಲ್ಗೆ ಏರೋಕ್ಕೂ ಮೊದಲು ನೀವಿಬ್ಬರೂ ವಿಕಸನಗೊಳ್ಬೇಕಾಗಿರೋದ್ರಿಂದ. ಬಹುಶಃ ನೀವು ಮತ್ತೆ ಭೇಟಿಯಾಗ್ಬೋದು, ಆದರೆ ಬೆಟರ್ ವರ್ಷನ್ಸ್ ಆಗಿ. ಬಹುಶಃ ನಿಮ್ಮ ಲವ್ ಸ್ಟೋರಿನ ಇನ್ನೂ ಸುಂದರವಾಗಿ, ಹೆಚ್ಚು ಸ್ಥಿರವಾಗಿ, ಹೆಚ್ಚು ದೈವಿಕವಾಗಿಸೋದಕ್ಕೆ ಕಾಲ ಪುನಃ ಬರೀತಿರ್ಬೋದು. ಆದ್ರಿಂದ ನೀವು ಪ್ರತಿದಿನ ಮಾತಾಡ್ತಿಲ್ಲ ಅನ್ನೋ ಕಾರಣಕ್ಕೆ ಭರವಸೆ ಕಳ್ಕೋಬೇಡಿ. ಅವರು ಮೌನವಾಗಿರೋದ್ರಿಂದ ಎಲ್ಲ ಮುಗ್ದೋಗಿದೆ ಅಂತ ಅನ್ಕೋಬೇಡಿ. ಕೆಲವು ಆಳವಾದ ಸಂಪರ್ಕಗಳು ಅತ್ಯಂತ ಶಾಂತ ಸ್ಥಳಗಳಲ್ಲಿ ಉಳ್ಕೊಂಡಿರ್ತವೆ. Your love is not forgotten. ಅದನ್ನು ರೀಫೈನ್ ಮಾಡಲಾಗ್ತಿದೆ.
ಎರಡು ಆತ್ಮಗಳು ನಿಜವಾಗ್ಲೂ ಕನೆಕ್ಟ್ ಆದಾಗ ಅವರಿಬ್ಬರು ಪರಸ್ಪರ ಜೀವನದಲ್ಲಿ ಇಲ್ಲದೆ ಇದ್ರೂ ಕೂಡ ವಿಶ್ವ ಅವುಗಳನ್ನು ಪರಸ್ಪರ ಶಕ್ತಿಯಲ್ಲಿ ಇಡುತ್ತೆ. ಆದ್ರಿಂದ ದುಃಖದಿಂದಲ್ಲ, ಶಾಂತಿಯಿಂದ ಕಾಯೋದನ್ನ ಕಲೀರಿ. ನಿಮ್ಮದು ನಿಮ್ಮ ಹತ್ರ ಮತ್ತೆ ವಾಪಸ್ ಬರುತ್ತೆ ಅನ್ನೋದನ್ನ ನಂಬಿ. ಇವತ್ತಲ್ಲದೆ ಇರ್ಬೋದು, ನಾಳೆ ಅಲ್ಲದೆ ಇರ್ಬೋದು, ಆದರೆ ಎರಡೂ ಹೃದಯಗಳು ನಿಜವಾದ ಪ್ರೀತಿ ಅಂದರೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಿದ್ಧವಾದಾಗ ಮಾತ್ರ. The hidden message behind telepathic signals. ಪ್ರತಿಯೊಂದು ಟೆಲಿಪಥಿಕ್ ಸಿಗ್ನಲ್ ಭಾವನೆಗಳು, ಆಲೋಚನೆಗಳು, ಕನಸುಗಳು ಮತ್ತೆ ಕೇವಲ ಇತರ ವ್ಯಕ್ತಿ ಬಗ್ಗೆ ಅಲ್ಲ, ಅದು ನಿಮ್ಮ ಬಗ್ಗೆನೂ ಕೂಡ ಆಗಿರುತ್ತೆ. ನಿಮ್ಮ ಅಂತಃಪ್ರಜ್ಞೆಯನ್ನ ಸ್ಟ್ರಾಂಗ್ ಮಾಡೋದಕ್ಕೆ, ನೀವು ಫೀಲ್ ಮಾಡೋದನ್ನ ನಂಬೋದಕ್ಕೆ, ಭಯ ಇಲ್ಲದೆ ಪ್ರೀತಿಸೋದನ್ನ ಮತ್ತೆ ಕೋಪ ಇಲ್ಲದೆ ಬಿಟ್ಕೊಡೋದನ್ನ ಈ ವಿಶ್ವ ನಿಮಗೆ ಕಲಿಸುತ್ತೆ. ಟೆಲಿಪಥಿಕ್ ಲವ್ ಅಂದರೆ ನಿರಂತರ ನೋವು ಅಥವಾ ಶಾಶ್ವತವಾಗಿ ಕಾಯೋದು ಅಂತಲ್ಲ. ಅದರರ್ಥ ನಿಮ್ಮನ್ನ ಕಳ್ಕೊಳ್ದೆ ಫೀಲ್ ಮಾಡೋದನ್ನ ಕಲಿಯೋದು, ಯಾವುದೇ ರೆಕಗ್ನಿಷನ್ ಇಲ್ಲದೆ ಸೈಲೆಂಟಾಗಿ ಪ್ರೀತಿನ ಕಳಿಸೋದು. ಮತ್ತೆ ಕೆಲವೊಮ್ಮೆ ಪ್ರೀತಿಯ ದೊಡ್ಡ ಶಕ್ತಿ ಅಂದರೆ ನಂಬಿಕೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು. ಹಾಗಾಗಿ ಈಗ ನೀವು ಆ ಸಂಕೇತಗಳನ್ನು ಫೀಲ್ ಮಾಡ್ತಿದ್ರೆ ಯಾರೋ ಒಬ್ರು ಇನ್ನೂ ಕೂಡ ನಿಮ್ಮ ಜೊತೆ ಕನೆಕ್ಷನ್ನಲ್ಲಿದ್ದಾರೆ ಅನ್ನೋದನ್ನ ನಿಮ್ಮ ಹೃದಯ ಫೀಲ್ ಮಾಡ್ತಿದ್ರೆ ಸ್ಮೈಲ್ ಮಾಡಿ, ಒಂದು ಬ್ರೇಕ್ ತಗೊಳ್ಳಿ ಮತ್ತೆ ನಂಬಿ. ಯಾಕಂದ್ರೆ ನಿಮಗಾಗಿನೇ ಉದ್ದೇಶಿಸಲಾಗಿರೋ ಯಾವುದೇ ವಿಷಯ ನಿಮ್ಮಿಂದ ಹಾದು ಹೋಗಲ್ಲ. ಸಮಯ ತನ್ನ ಕೆಲ್ಸನ ತಾನು ಮಾಡಲಿ. ಮತ್ತೆ ನೆನ್ಪಿಟ್ಕೊಳ್ಳಿ, ನಿಜವಾದ ಪ್ರೀತಿಗೆ ಆತುರ ಪಡೋ ಅಗತ್ಯ ಇಲ್ಲ. ಅದು ಯಾವಾಗಲೂ ಕೂಡ ತನ್ನ ಮನೆಗೆ ಹೋಗೋ ದಾರಿನ ಕಂಡುಕೊಳ್ಳುತ್ತೆ. Final thoughts. ಪ್ರೀತಿ ಅಂದರೆ ಕೇವಲ ಎಮೋಷನ್ ಅಲ್ಲ, ಪ್ರೀತಿ ಅಂದರೆ ಎನರ್ಜಿ. ನೀವು ಅವ್ರ ಹಾರ್ಟ್ನ ಫೀಲ್ ಮಾಡ್ತೀರ, ಯಾಕಂದರೆ ನಿಮ್ಮಿಬ್ಬರ ಆತ್ಮಗಳು ಒಂದೇ ಟ್ಯೂನಲ್ಲಿರೋದ್ರಿಂದ. ನೀವಿನ್ನೂ ಕೂಡ ಅವ್ರ ಬಗ್ಗೆ ಯೋಚನೆ ಮಾಡ್ತೀರ, ಯಾಕಂದರೆ ನಿಮ್ಮಿಬ್ಬರ ಎನರ್ಜೀಸ್ ಇನ್ನೂ ಕೂಡ ಎಕ್ಸ್ಚೇಂಜ್ ಆಗ್ತಿರೋದ್ರಿಂದ. ನೀವು ಅವ್ರ ಬಗ್ಗೆ ಕನ್ಸು ಕಾಣ್ತೀರ, ಯಾಕಂದರೆ ನಿಮ್ಮಿಬ್ಬರ ಬಂಧ ಪ್ರಪಂಚದಾಚೆಗೂ ಕೂಡ ಇನ್ನೂ ಅಸ್ತಿತ್ವದಲ್ಲಿರೋದ್ರಿಂದ. ಹಾಗಾಗಿ ನೀವು ಆ ವ್ಯಕ್ತಿನ ನಿಜವಾಗ್ಲೂ ಪ್ರೀತಿಸ್ತಿದ್ರೆ ಕಾಯೋದನ್ನ ಕಲೀರಿ, ಹತಾಶೆಯಿಂದ ಅಲ್ಲ. ನಿಮಗೇ ಅಂತಾನೆ ಇರೋ ಕನೆಕ್ಷನ್ ಯಾವತ್ತಾದ್ರೂ ನಿಮ್ಮ ಹತ್ರ ಬಂದೇ ಬರುತ್ತೆ ಅನ್ನೋ ನಂಬಿಕೆಯಿಂದ. ಯಾಕಂದ್ರೆ ನಿಜವಾದ ಪ್ರೀತಿ ಮಾಯ ಆಗಲ್ಲ, ಅದು ರೂಪಾಂತರಗೊಳ್ಳುತ್ತೆ, ಮೆಚೂರ್ ಆಗತ್ತೆ, ಮೌನದಲ್ಲಿ ಫಲವಾಗಿ ಬೆಳೆಯುತ್ತೆ. ಆದ್ರಿಂದ ಶಾಂತವಾಗಿರಿ, ಪ್ರೀತಿಯಿಂದ ಇರಿ, ತಾಳ್ಮೆಯಿಂದ ಇರಿ. ಯಾಕಂದ್ರೆ ನಿಮ್ಮ ಹೃದಯ ಪಿಸ್ಕುಡ್ತಾ ಇರೋ ವ್ಯಕ್ತಿ ನಿಮ್ಮ ಮಾತನ್ನ ಕೇಳಿಸ್ಕೋತಾ ಇರ್ಬೋದು.